ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕ್ಷಯರೋಗ ಪತ್ತೆಗಾಗಿ ಪರೀಕ್ಷೆಗಳನ್ನು ತೀವ್ರಗೊಳಿಸಲು ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಅವರಿಂದ ಸೂಚನೆ. ಚಾಮರಾಜನಗರ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಪ್ರಾಥಮಿಕ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಕ್ಷಯರೋಗ ಪರೀಕ್ಷೆಗಳನ್ನು ತೀವ್ರಗೊಳಿಸಿ ಪ್ರಕರಣಗಳನ್ನು ಗುರುತಿಸಿ ಅಗತ್ಯ ಚಿಕಿತ್ಸೆ ನೀಡಲು ಮುಂದಾಗುವಂತೆ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿಂದು ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳಾದ ಕ್ಷಯ, ರಕ್ತನಿಧಿ, HIV, hepatitis, sickle cell ನಿಯಂತ್ರಣ ಸಂಬಂಧ ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
Droplet infection, so TB symptoms.
ಎಲ್ಲ ಮನೆಯಲ್ಲ.
ಅಂದರೆ ಪಲ್ಮನರಿ TB ಅವ್ರಿಗೆ ಅದು ಎಕ್ಸ್ಟ್ರಾ ಪಲ್ಮನರಿ TB.
Madam, ನಮ್ಮ ಯಂಗ್ಸ್ಟರ್ಸ್ ಅಲ್ಲೂ ತುಂಬಾ ಜನಕ್ಕೆ ಬರ್ತಾ ಇದೆ ಮೇಡಮ್. ಇವಾಗ ಡಿಟೆಕ್ಟ್ ಮಾಡ್ತಾ ಇದೀವಿ, ಎಸ್ಪೆಷಲಿ ಫೀಮೇಲ್ಸ್.
ಟೊಬ್ಯಾಕೋ ಯೂಸರ್ ಅಲ್ವಾ ಇವರು?
ಅದೇ ಇವ್ರದ್ದೆಲ್ಲ ಪ್ರಾಬ್ಲಮ್ ಏನಂದ್ರೆ ಮೇಡಮ್, ಇನ್ಫೆಕ್ಟ್ ಆದ್ಮೇಲೆ usually they will go for malnutrition because they don't take nutritious food. So ಆವಾಗ ಅವರು it will get prone to disease. ಇವರು ಡಾಕ್ಟರ್ ಚಂದ್ರಿಕ್ ಬಾಬು ಅಂತ, ಪಲ್ಮನಾಲಜಿಸ್ಟ್ ಮೇಡಮ್.
ಓಕೆ, ಸೊಪ್ಪು ತರಕಾರಿ ಎಲ್ಲ ತಿಂತಾ ಇದ್ದೀರಾ? ಚೆನ್ನಾಗಿ ಗಟ್ಟಿಯಾಗಿರ್ಬೇಕು. ನೋಡಿ, ಏನೋ ವಾಸಿ ಆಗಿದೆ, ಕರೆಕ್ಟಾಗಿ ಮೆಡಿಸಿನ್ ಎಲ್ಲ ತಗೊಂಡಿದ್ದೀರಿ. ಬೇರೆಯವ್ರಿಗೆ ನೀವು ದಾರಿದೀಪ ಆಗಬೇಕು.
ಮೊದಲು ಬೆನ್ನು ನೋವು, ಪುನಃ ಬಿಯದದು ಅದೆಲ್ಲ ಇತ್ತು, ಈಗೆಲ್ಲ
ನೋಡಿ, ನೀವು ಬೇಗ ತೋರಿಸ್ಕೊಂಡಿದ್ದಕ್ಕೆ ವಾಸಿ ಆಗಿದೆ ಅಲ್ವಾ? ಲೇಟ್ ಮಾಡಿದ್ರೆ ತುಂಬಾ ಸಮಸ್ಯೆ ಆಗ್ತಾ ಇತ್ತು. ನೀವೇನಾಗ್ಬೇಕು ಅವ್ರಿಗೆ?
ನಮ್ಮ ತಾಯಿ, ಇವ್ರದ ತಾಯಿ.
ನೀವೇ ಚಿಕ್ಕವ್ರ ಥರ ಕಾಣ್ತಾ ಇದ್ದೀರಿ.
12 ವರ್ಷಕ್ಕೆ ಮದುವೆ.
ಅಂತ ಕಾಣಿಸ್ತಾ ಇದ್ದೀರಿ ನೋಡಿ.
Child marriage.
Okay. ಸರಿ, ಒಳ್ಳೇದಾಗ್ಲಿ.
ಅವ್ರ ಮನೆಗೆ ಬಂದು ಎಲ್ಲ ನೋಡ್ಕೊಂಡು.
ನೋಡ್ಕೋತೀರಾ?
ಟಿವಿ ಕಾಯಿಲೆ ಆಗಿದೆ, ಟಿವಿ ಕಾಯಿಲೆ ಬಂದು.
ಏನು ಮಾಡ್ತಾ ಇದ್ದೀರಿ ನೀವು ಸೌಭಾಗ್ಯ?
ಮನೇಲೇ ಇದ್ದೀನಿ.
ಯಾವಾಗ TB ಬಂದಿತ್ತು?
ಈಗ ಒಂದು 6 ತಿಂಗಳಾಗಿದೆ.
ಹೆಂಗೆ ಬಂತು?
ಹುಷಾರಿರ್ಲಿಲ್ಲ ಮೇಡಮ್ ಸ್ವಲ್ಪ.
ಎಲ್ಲಿ ಬಂದ್ಮೇಲೆ ಏನು ಮಾಡಿದ್ರಿ ಫಸ್ಟು? ಹೆಂಗೆ ಗೊತ್ತಾಯಿತು?
ಯಾಳಂದೂರಲ್ಲಿ ಚೆಕ್ ಮಾಡಿಸಿದ್ವಿ.
ಏನಿತ್ತು? ಏನು ತೊಂದರೆ ಆಗಿತ್ತು ನಿಮಗೆ?
ಸ್ವಲ್ಪ ಕಫ.
ಕಫ ಕೆಮ್ಮು ಬಂದಿತ್ತಾ?
ಹ್ಮ್.
ಟೆಸ್ಟ್ ಮಾಡಿದ್ಮೇಲೆ ಅವರು ಕಫ ಪರೀಕ್ಷೆ ಮಾಡಿ ಹೇಳಿದ್ರು.
ಹೌದು.
ಆಮೇಲೆ ಏನು ಮಾಡಿದ್ರಿ?
ಆಮೇಲೆ ಚೆಕಪ್ ಮಾಡಿಸಾದ್ಮೇಲೆ ಟ್ಯಾಬ್ಲೆಟ್ ಕೊಟ್ಟರು.
ಕರೆಕ್ಟಾಗಿ ತಗೊಂಡ್ರಿ, ವಾಸಿ ಆಯ್ತಾ?
ಹ್ಞೂ ಮೇಡಮ್.
ನಿಮ್ಮ ಮನೆಯಲ್ಲಿ ಬೇರೆ ಯಾರಿಗಾದ್ರೂ ಬಂದಿತ್ತಾ?
ಇಲ್ಲ ಮೇಡಮ್.
ಯಾರ್ಯಾರಿದ್ದಾರೆ ಮನೆಯಲ್ಲಿ?
ನಾನು, ನಮ್ಮ ತಾಯಿ, ನನ್ನ ತಮ್ಮ, ನಮ್ಮ ಅಕ್ಕ.
ಓಕೆ, ಏನು ಮಾಡ್ತಾ ಇದ್ದಾರೆ ನಿಮ್ಮ ಅಕ್ಕ ಎಲ್ಲ?
ನಮ್ಮ ಅಕ್ಕ ಕೆಲ್ಸಕ್ಕೆ ಹೋಗ್ತಾರೆ ಬೆಂಗಳೂರು. ನನ್ನ ತಮ್ಮ ಜಮೀನು ಮಾಡ್ತಿದ್ದಾನೆ.
ಸರಿ, ಒಳ್ಳೇದಾಗ್ಲಿ.
ಈಗ ತೂಕ ಎಲ್ಲ ಜಾಸ್ತಿ ಆಗಿ ಚೆನ್ನಾಗಿದೆ.
ಎಲ್ಲಿ ತೂಕ ಅಷ್ಟೇ ಸಣ್ಣಕ್ಕೆ ಕಾಣ್ತಾ ಇದ್ದಾರಲ್ಲಪ್ಪ.
ಅಂದ್ರೆ ಅವ್ರು ಇನ್ನೂ ಕಮ್ಮಿ ಇರ್ತಾರೆ.
ಮೇಡಮ್, ಚೆಕ್ ಮಾಡಿಸಿದಾಗ 32 ಕೆಜಿ ಇದ್ವಿ, ಇವಾಗ 40.
ಆಯ್ತು, 52 ಕೆಜಿ ಆಗ್ಬಿಡಿ. ಕರೆಕ್ಟ್ ಇದೆಯಾ ವೆಯ್ಟು?
Okay madam, at least ಅಂದರೆ she has improved after treatment.
ಇರ್ಬೇಕು ಸರ್ ಅಷ್ಟು.
ಒಳ್ಳೇದಾಯಿತು ಬಿಡಿ ನಿಮ್ಗೆ. ಅಟ್ಲೀಸ್ಟ್ ಹೆಲ್ತ್ಗೆ ನ್ಯೂಟ್ರಿಷನ್ ಅದು ಸ್ವಲ್ಪ ಆರೋಗ್ಯಕರವಾಗಿ ನೀವು ತಿನ್ಬೇಕು.
ಹ್ಞೂ, 32 ಇಂದ 45 ಹೋಗಿರೋದು.
ಬರೀ ಬೇರೆಯವ್ರನ್ನ ನೋಡ್ಕೊಳ್ಳೋದೇ ಅಲ್ಲ. ಸೊಪ್ಪು ತರಕಾರಿ ಬೇರೆಯವ್ರಿಗೆ ಕೊಟ್ಬಿಟ್ಟು ನಾವು ಬರೀ ಅನ್ನ ಸಾರು ಸಾಕು ಅಂತ ಅಲ್ಲ. ನಾವು ಚೆನ್ನಾಗಿದ್ರೆ ತಾನೇ ಇನ್ನೊಬ್ರನ್ನ ನೋಡ್ಕೊಳಕ್ಕಾಗೋದು. ನೀವು ಚೆನ್ನಾಗಿರ್ಬೇಕು.
TBನಲ್ಲಿ weight improvement is one of the criteria, madam.
ಹ್ಞೂ.
ನೀವು ಮಾನಿಟರ್ ಮಾಡ್ತಾ ಇರ್ತಾರೆ ಮಂತ್ಲಿ ನಮ್ಮ. ಸೊ ಅವಾಗ ರೆಸ್ಪಾನ್ಸ್ ಇದೆ ಮೆಡಿಸನ್ಗೆ ಅಂತ. So along with medicine, food ಚೆನ್ನಾಗಿ ತಿಂತಾರೆ.
ನೀವೇನು ಓದಿದ್ದೀರಿ?
Madam, SLC pass ಆಗಿದೆ.
ಪಾಸ್ ಆಗಿದ್ದೀರಿ. ಯಾಕೆ ಪಾಸ್ ಆಗ್ಬಿಟ್ಟು ಸುಮ್ಮನೆ ಹೋಗಿದ್ದೀರಿ?
ಇಲ್ಲ ಮೇಡಮ್.
ಇಲ್ಲ, ಓದ್ಬೇಕಲ್ಲಮ್ಮ. ಆಯ್ತು. ಹ್ಞೂ.
ನಮ್ಮದು ಜಮೀನು ವ್ಯವಸಾಯ ಮಾತ್ರ. ಒಂದು ಸತ ಕೆಮ್ಮು ಬಂತು ಜಾಸ್ತಿ. ಆಗ ತಗೋಗಿ ಚೆಕಿಂಗ್ ಮಾಡ್ಕೊಂಬಂತ ತೋರಿಸಿ ಕಫ ಟೆಸ್ಟಿಂಗ್ ಕೊಟ್ಟು ಫಸ್ಟು ಅದ್ರಲ್ಲಿ ನಾರ್ಮಲ್ ಬಂತು.
ಹ್ಞೂ.
ಪುನಃ ಸರ್ ಬಂದಿದ್ದಾರೆ, ಅವರು ನಮ್ಮ ಚೆಕಿಂಗ್ ಮಾಡಿದವರು.
ಹ್ಞೂ.
ಆವಾಗ ಅವ್ರಿಗೆ ಹೋಗಿ ಹೇಳಿದೆ, ಇದು ನಾರ್ಮಲ್ ಬಂದರೆ ಜಾಸ್ತಿ ಬರ್ತಾವೆ ಸರ್ ಕೆಮ್ಮು ಅಂತ ಹೇಳಿದೆ ನಾನು.
ಹ್ಞೂ.
ಆಗ ಒಂದು CT scan ಮಾಡ್ಸ್ಕೊಂಬ ಅಂತ ಅವರೇ ಮಾಡಿಸಿದ್ರು ಸರ್ ನಮ್ಮ ಮನೇಲಿ.
ಹ್ಞೂ. ಹ್ಞೂ.
ಆಗ ಮಾಡಿಸಿದಾಗ ಅದರಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಬಂತು. ಅದನ್ನು ಸ್ಮೋಕ್ ಮಾಡ್ತಾಯಿಲ್ಲ, ಬಟ್ ಡ್ರಿಂಕ್ ತಗೋತಾ ಇಲ್ಲ. ನನ್ನ ಹತ್ರ ಸ್ವಲ್ಪ ಜಮೀನು ಜಾಸ್ತಿ ಐತೆ.
ಹ್ಞೂ.
ನಾನು ಬರೀ ವ್ಯವಸಾಯನೇ ಮೇಡಮ್. ನಾನು ಒಂದು 5ನೇ ಕ್ಲಾಸ್ ಗಂಟು ಓದೆ ಅಷ್ಟೇ, ಆಮೇಲೆ ಓದಲಿಲ್ಲ.
ಹ್ಞೂ.
ಬರೀ ವ್ಯವಸಾಯನೇ ನಮ್ಮದೇ ಒಂದು 20 ಎಕರೆ ಐತೆ. ಅದನ್ನೇ ವ್ಯವಸಾಯ ಮಾಡ್ಕೊಂಡು ಡೈಲಿ ಔಷಧಿ ಹೊಡ್ಕೊಂಡು ಹೊಡ್ಕೊಂಡು ಬರ್ತಾಯಿದ್ದೀನಿ. ಸ್ವಲ್ಪ ಅದರಲ್ಲಿ ಊಟಲ್ಲೂ ಸ್ವಲ್ಪ ನಾನು ಜಾಸ್ತಿ ತಗೋತಾ ಇರಲಿಲ್ಲ. ಜಮೀನು ಜಮೀನು ಅಂತ ಟೆನ್ಷನ್ ಅದ್ರ ಮೇಲೆ ಹೋಗ್ತಾಯಿತ್ತು.
ಹ್ಞೂ.
ಹಾಗಾದ್ರೆ ಸ್ವಲ್ಪ ನನಗೆ ಬಂದ್ಬಿಡ್ತು ಮೇಡಮ್.
ಹ್ಞೂ.
ಈಗ ಅವರು ಹೇಳೋ ಪ್ರಕಾರ ಚೆಕಿಂಗು ಮಾಡಿಸಿ 6 ತಿಂಗಳು ಗುಳ್ಗನು ನುಂಗ್ದು ಪರವಾಗಿಲ್ಲ ಮೇಡಮ್.
ಹ್ಞೂ. ಈಗ ಊಟ ಎಲ್ಲ ಸರಿಯಾಗಿ ಮಾಡ್ತಾ ಇದ್ದೀರಾ?
ಈಗ ಊಟ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀನಿ.
ಕೆಲಸನೂ ಮಾಡಿ ಊಟನೂ ಮಾಡಿಪ್ಪ.
ಇಲ್ಲ ಇಲ್ಲ,
ನೀವೇ ಬೆಳೆದು ಎಲ್ಲರಿಗೂ ಊಟ ಕೊಡ್ತೀರಿ, ನೀವೇ ಊಟ ಮಾಡದಿದ್ರೆ ಹೇಗೆ?
ಅಂದರೆ ಮೇಡಮ್ ನಮ್ಗೆ ಸ್ವಲ್ಪ ವ್ಯವಸಾಯ ಬಗ್ಗೆ ಜಾಸ್ತಿ ಆದ್ದರಿಂದ ಆಗುತ್ತೆ ಮೇಡಮ್.
ಇಲ್ಲ, ಇನ್ಮೇಲೆ ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳಿ. ಮದುವೆ ಆಗಿದೆಯಾ?
ಮದುವೆ ಆಯಿತು ಇಬ್ಬರು ಮೇಡಮ್.
ಎಷ್ಟು ಜನ ಮಕ್ಕಳು? ಏನು ಮಾಡ್ತಾ ಇದ್ದಾರೆ ಅವರು?
ನರ್ಸು, ನಮ್ಮದು IT ಮೇಡಮ್.
ಹ್ಞೂ. ನಿಮ್ಮ ವೈಫೇ ನರ್ಸಾ?
ಹಾಂ
ಹ್ಞೂ. ಅದಕ್ಕೆ ನೋಡ್ಕೊಳ್ಳೋಕೆ ಯಾವಾಗಲೂ ಅನುಕೂಲ ಆಗುತ್ತೆ ನಿಮಗೆ.
ಹಾಂ
ಮಕ್ಳನ್ನ ಚೆನ್ನಾಗಿ ಓದಿಸಿ.
ಹಾಂ ಮೇಡಮ್.
ಹ್ಞೂ, ಒಳ್ಳೇದಾಗಲಿ. ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗಬೇಕು.